ಪ್ರಥಮವಾಗಿ ಇಂದಿನ ರಾಮದುರ್ಗ ತಾಲೂಕಾ ಪತ್ರಿಕಾ ಮಿತ್ರರ ಸಂಘಕ್ಕೆ ಸ್ವಾಗತಿಸುತ್ತಾ, ಬಂಧುಗಳೇ, ತಮಗೆಲ್ಲ ತಿಳಿದ ವಿಷಯ, ರೈಲ್ವೆ ಅಭಿವೃದ್ಧಿ ಆದ್ರೆ ಯಾವ ರೀತಿ ವ್ಯಾಪಾರ, ಸಾರ್ವಜನಿಕರಿಗೆ ಅನುಕೂಲ, ಕೂಲಿ ಕಾರ್ಮಿಕರಿಗೆ ಮತ್ತು ನಮ್ಮ ತಾಲೂಕ, ನಮ್ಮ ಜಿಲ್ಲೆ, ನಮ್ಮ ಭಾಗದ ಒಂದು ಸರ್ವೋತ್ತಮ ಒಂದು ಅಭಿವೃದ್ಧಿಗೆ ನಾಂದಿ ಆಗುವಂಥ ಇದು ಒಂದು ವ್ಯವಸ್ಥೆ ರೈಲ್ವೆ ಅಂದ್ರೆ. ದುರಂತ ಏನಪ್ಪಾ ಅಂದ್ರೆ, ಎಪ್ಪತ್ತೆಂಟು ವರ್ಷದ ಒಂದು ಸ್ವಾತಂತ್ರ್ಯ ಭಾರತ ನಾವು ಪಡ್ಕೊಂಡು ಇಲ್ಲಿ ಇದ್ದಂಥ ಪುಣ್ಯ ಕ್ಷೇತ್ರಗಳಿಗೆ ಒಂದು ರೈಲ್ವೆ ಸೌಲಭ್ಯ ಇಲ್ಲ ಅಂದ್ರೆ ಬಹಳ ಒಂದು ದುಃಖದ ಸಂಗತಿ. ನಮ್ಮ ಜನಪ್ರತಿನಿಧಿಗಳ ಒಂದು ನಿರ್ಲಕ್ಷ್ಯಕ್ಕೆ ಹಿಡಿದ ಕನ್ನಡಿ ಅಂತ ನಾನು ಹೇಳ್ಬೋದು ಈ ಸಂದರ್ಭದೊಳಗೆ. ಯಾಕಂದ್ರೆ ಎಂಥ ಪುಣ್ಯ ಕ್ಷೇತ್ರ, ರಾಮನ ಬರುವ ಹೋಗಿಕೆ ಈ ಭಾಗದಾಗ ಐತಿ. ರಾಮ ಶಬರಿ ಕೊಳಕ್ಕೆ ಬಂದು ಹೋಗಿದ್ದಾನ ಅನ್ನುವಂಥ ಇತಿಹಾಸ ಐತಿ. ಅಖಂಡ ಕರ್ನಾಟಕದಲ್ಲಿ ಯಲ್ಲಮ್ಮನ ದೇವಸ್ಥಾನಕ್ಕೆ ಬರುವಂತ ಭಕ್ತಾದಿಗಳ ಸಂಖ್ಯೆ ಅತಿ ಹೆಚ್ಚಿನ ಸಂಖ್ಯೆ ಎಲ್ಲರ ಬರ್ತೈತೆ ಅಂದ್ರೆ ಅದು ಯಲ್ಲಮ್ಮನ ದೇವಸ್ಥಾನಕ್ಕೆ ಬರ್ತೈತಿ. ಅದರಂತೆ ಸಿರ್ಸಂಗಿ ಕಾಳಮ್ಮ, ಗೊಡಚಿ ಈರಣ್ಣ ದೇವರು, ಇಂಥ ಒಂದು ಪವಿತ್ರ ಸ್ಥಳಗಳ ಇರೋದ್ರಿಂದ ಇಲ್ಲಿ ರೈಲ್ವೆ ಸೌಲಭ್ಯ ಯಾವಾಗೂ ಆಗ್ಬೇಕಾಗಿತ್ತು. ಹೋರಾಟ ಮಾಡುವ ಪರಿಸ್ಥಿತಿ ನಿರ್ಮಾಣ ನಮ್ಮ ಸರ್ಕಾರಗಳ ಮತ್ತು ಸರ್ಕಾರದ ಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛಪಡ್ತೇನೆ. ಯೋಜನೆ ಅಂದ್ರೆ ಒಂದು ರೈಲ್ವೆ ಮಾರ್ಗ ಅನುಷ್ಠಾನಕ್ಕೆ ಬರುವ ಎಲ್ಲ ಅರ್ಹತೆಗಳನ್ನ ಹೊಂದಿರತಕ್ಕಂಥ ಲೋಕಾಪುರ್, ರಾಮದುರ್ಗ ಮತ್ತು ಸೌದತ್ತಿ ಯಲ್ಲಮ್ಮ ಧಾರವಾಡಕ್ಕೆ ಸೇರುವಂತ ಒಂದು ಯೋಜನೆ ಇದು. ಯಾಕೋ ಏನು ಸರ್ವೆ ಮಾಡ್ಯಾರಲ್ಲ ಹತ್ತೊಂಬತ್ತರೊಳಗ, ಅದನ್ನ ಸರ್ವೆ ಯೋಜನೆ ಪರವಾಗಿ ಬಂದಿಲ್ಲ ಅನ್ನುವಂತ ಒಂದು ರಿಪೋರ್ಟ್ ತೋರಿಸಿದ್ರು ಅವರು.
ನಾನು ಅಂಕಿ ಸಂಖ್ಯೆ ಸಹಿತ ಸರ್ಕಾರಕ್ಕೆ ಅಗತ್ಯ ಏನದ ಅದು ಅಂಕಿ ಸಂಖ್ಯೆ ನಿಮ್ಗೆ ಹೇಳ್ಬೇಕಂದ್ರೆ, ಒಂದು ನೂರು ರೂಪಾಯಿ ಖರ್ಚು ಮಾಡಿದ್ರೆ, ಅಂದ್ರೆ ಒಂದು ನೂರು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದ್ರೆ ಏಟ್ ಪಾಯಿಂಟ್ ಸಿಕ್ಸ್ ಅಂದ್ರೆ ಎಂಟು ರೂಪಾಯಿ, ಒಂದು ನೂರಕ್ಕೆ ಎಂಟು ರೂಪಾಯಿ ಅರವತ್ತು ಪೈಸಾ ಸರ್ಕಾರಕ್ಕೆ ಲಾಭ ಬರಬೇಕು ಅಂತ ಹೇಳ್ತಾರ. ಆದ್ರೆ ಅವ್ರು ಸರ್ವೇದೊಳಗೆ ಬರೀ ಒಂದು ಫ್ಯಾಕ್ಟ್ರಿ ತೋರ್ಸ್ಯಾರ. ರೈಲ್ವೆ ಮಾರ್ಗ ಅನುಷ್ಠಾನಕ್ಕೆ ಬರ್ಬೇಕಂದ್ರೆ ಆ ಮಾರ್ಗದ ಐವತ್ತು kilometre surrounding, fifty kilometre surrounding ಅಂದರೆ ಲೋಕಾಪುರದಿಂದ ಮುಧೋಳವರೆಗೆ ಅಂದ್ರೆ ಇಪ್ಪತ್ತೈದು ಆಗುತ್ತೆ. ಜಮಖಂಡಿ ವಿಭಾಗದೊಳಗೆ ಹಿಡ್ಕೊಂಡ್ರು ಬಾಗಲಕೋಟೆ ಆ ಭಾಗದೊಳಗೆ ಎಷ್ಟು ಫ್ಯಾಕ್ಟ್ರಿ ಬರ್ತಾವು ಅನ್ನುವಂಥ ಲೆಕ್ಕಾಚಾರ ಆ ಸರ್ವೆದೊಳಗೆ ಬರಬೇಕಾಗಿತ್ತು. ಆದರೆ ರೈಲ್ವೆ ಅಧಿಕಾರಿಗಳು ಅಲ್ಲಿ ಸರ್ಕಾರಕ್ಕೆ ಅಗತ್ಯ ಇರುವಂಥ ಏಟ್ ಪಾಯಿಂಟ್ ಸಿಕ್ಸ್ ಏನ್ ಬೇಕು ಅದನ್ನ ಬರಂಗಿಲ್ಲ ಅನ್ನುವಂಥದ್ದನ್ನು ರಿಪೋರ್ಟ್ ಅವರು ಅಲ್ಲೇ ಕೊಟ್ಟಾರ. ಬರ್ತೈತೆ ಅಂತ ಹೇಳಿ ನಾವು ಮೊನ್ನೆ ಜನರಲ್ ಮ್ಯಾನೇಜರ್, ಮಾನ್ಯ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಮತ್ತು ಜಗದೀಶ್ ಶೆಟ್ಟರ್ ಸಾಹೇಬ್ರಿಗೂ ಕೂಡ ಅದು ಅಂಕಿ ಸಂಖ್ಯೆ ಸಹ ಹಿಂದೆ ಕೊಟ್ಟಿದ್ದದ ಇದೆ, ಎಲ್ಲ ಅಂಕಿ ಸಂಖ್ಯೆ ಅದು ಕೊಟ್ ಕೊಡಲಾಗಿದೆ ನಾವು. ಆದರೆ ಸರ್ಕಾರಕ್ಕೆ ಅಗತ್ಯಕ್ಕಿಂತ ನಾಲ್ಕು ಪಟ್ಟು ಹೆಚ್ಚಿನ ಲಾಭದಾಯಕ ಯೋಜನೆ ಸರ್ಕಾರದ ಅಧಿಕಾರಿಗಳು ಅಂದ್ರೆ ರೈಲ್ವೆ ಅಧಿಕಾರಿಗಳು ಸರಿಯಾಗಿ ಸರ್ವೆ ಮಾಡಲಾರ್ದ, ಅಂದ್ರೆ ಕಮರ್ಷಿಯಲ್ ಸರ್ವೆ ಅಂತಾರೆ ಇದಕ್ಕೆ. ಕಮರ್ಷಿಯಲ್ ಸರ್ವೆಕ್ಕ ರಿಟರ್ನ್ಸ್ ನಾಲ್ಕು ಪಟ್ಟು ಹೆಚ್ಚು ಬರೆಯುವುದನ್ನು ಲಾಸ್ ಅಂತ ತೋರಿಸಿ ಅದನ್ನು ಅವರು ರಿಜೆಕ್ಟ್ ಮಾಡ್ತಾರೆ. ಒಂದು. ಎರಡನೇದ್ದು ಜನದಿಟ್ಟಣೆ ಅಂತ ಬರ್ತೈತಿ, ಟ್ರಾಫಿಕ್ ಸರ್ವೆ ಅಂತಾರೆ ಅದಕ್ಕೆ. ಒಂದು ಕಮರ್ಷಿಯಲ್ ಸರ್ವೆ ಅಂದ್ರೆ ಸರ್ಕಾರಕ್ಕೆ ಈ ಯೋಜನೆಯಿಂದ ಲಾಭ ಏನು. ಎರಡನೇದ್ದು ಜನದಿಟ್ಟಣೆ, ಟ್ರಾಫಿಕ್, ಪಬ್ಲಿಕ್ಕಿಗೆ ಏನು ಅನುಕೂಲ, ಪಬ್ಲಿಕ್ ಎಷ್ಟು ಪಬ್ಲಿಕ್ ಈ ಭಾಗದೊಳಗೆ ರೈಲ್ವೆದಾಗ ಅಡ್ಡಾಡ್ತಾರ ಅದನ್ನ ಅದನ್ನ ಲೆಕ್ಕಾಚಾರದ ಅನುಸಾರವಾಗಿ ಅಖಂಡ ಕರ್ನಾಟಕದೊಳಗೆ ಪುಣ್ಯಕ್ಷೇತ್ರಗಳು ಸಿ ಪುಣ್ಯಕ್ಷೇತ್ರಗಳಿಗೆ ಬರುವಂತ ಭಕ್ತಾದಿಗಳ ಸಂಖ್ಯೆ ಕರ್ನಾಟಕದೊಳಗನ ಅತಿ ಹೆಚ್ಚಿನ ಸಂಖ್ಯೆ ಇಲ್ಲಿ ಐತಿ. ಸರ್ಕಾರಕ್ಕೆ ಅಗತ್ಯಕ್ಕಿಂತ ಐದು ಪಟ್ಟ ಜನದಿಟ್ಟಣೆ, ಜನದಿಟ್ಟಣೆ ಜನ ಬರು ಹೋಗೋಕೆ ಇಲ್ಲಿ ಹೆಚ್ಚೈತಿ. ಅಂದ್ರೆ ಕಮರ್ಷಿಯಲ್ ಮತ್ತು ಜನದಿಟ್ಟಣೆ ಟ್ರಾಫಿಕ್ ಸರ್ವೆ ಎರಡೂ ಯೋಜನೆಯ ಪರವಾಗಿ ಅದಾವ. ಅದನ್ನು ಮನವರಿಕೆ ನಾನು ಮಾನ್ಯ ಸಂಸದರಿಗೆ, ಕೇಂದ್ರ ಸಚಿವರಿಗೆ ಮತ್ತು ರೈಲ್ವೆ ಅಧಿಕಾರಿಗಳ ಉನ್ನತ ಮಟ್ಟ ಅಧಿಕಾರಿಗಳಿಗೆ ಕೂಡ ಅಂಕಿ ಸಂಖ್ಯೆ ಸಹಿತ ಕನ್ವರ್ಸ್ ಮನವರಿಕೆ ಮಾಡಿದ್ದೇನೆ.
ಈಗಾಗಲೇ ಅದು ಹೋರಾಟ ಆದ ನಂತರ ಇದು ವಿಷಯ. ರಾಮದುರ್ಗದಾಗ ನಡೆದಂಥ ಏನು ಒಂದು ಹೋರಾಟ ನಡೆದಿತ್ತು, ಬಂದ್ ಕಾರ್ಯಕ್ರಮ ಮಾಡಿ ಅಪಾರವಾದಂಥ ಒಂದು ಬೆಂಬಲ, ಅಪಾರವಾದಂಥ ಒಂದು ಬೇಡಿಕೆ ಸರ್ಕಾರದ ಮುಂದೆ ಇಟ್ಟಾಗ ನಾವು ಇದರ ಒಂದು ಆಗು ಹೋಗುಗಳ ಬಗ್ಗೆ, ಅಂದ್ರೆ ಸರ್ಕಾರಕ್ಕೆ ಏನಾಗೈತಿ, ನಮ್ಮ ಕಡೆ ಏನೈತಿ, ಅದ ಅದನ್ನೆಲ್ಲ ನಾವು ಸ್ಟಡಿ ಮಾಡಿದೆವು. ಸ್ಟಡಿ ಮಾಡಿ ಅಗತ್ಯ ಕಮರ್ಷಿಯಲ್ನು ಯೋಜನೆ ಪರವಾಗಿ ಐತಿ, ಅಗತ್ಯ ಟ್ರಾಫಿಕ್ನು ಯೋಜನೆ ಪರವಾಗಿ ಐತಿ. ಅಂದ್ರೆ ಅಗತ್ಯಕ್ಕಿಂತ ನಾಲ್ಕು ಐದು ಪಟ್ಟು ಹೆಚ್ಚೈತಿ ಐತಿ. ಆದರೂ ಯೋಜನೆಕ್ಕೆ ಲಕ್ಷ ಕೊಡವಲ್ರು. ಎರಡನೇ ಮೂರ್ ಎರಡನೇದು ಮೂರನೇದು ಮೂರನೇದು ಏನಂದ್ರೆ ಇಂಜಿನಿಯರಿಂಗ್ ಸರ್ವೆ. ಇಂಜಿನಿಯರಿಂಗ್ ಸರ್ವೆದಾಗ ಏನ್ ಬರ್ತೈತಂದ್ರ ದೊಡ್ಡ ಸಮುದ್ರ ಇರಬಾರ್ದು, ಹತ್ತು ಇಪ್ಪತ್ತು ಕಿಲೋಮೀಟರ್ ವರೆಗೆ ಓವರ್ ಬ್ರಿಡ್ಜ್ ಕಟ್ಟುವಂತ ವ್ಯವಸ್ಥೆ ಇರಬಾರ್ದು ಅಂತ ಇರ್ತೈತಿ. ಇಲ್ಲೇ ಲೋಕಾಪುರದಿಂದ ಬಿಟ್ರೆ ನಿಮ್ಗೆ ಭಾಳ ಆದ್ರೆ ಮೂರರಿಂದ ನಾಲ್ಕು ಕಿಲೋಮೀಟರ್ ಗುಡ್ಡ ಹತ್ತೈತಿ. ಇಲ್ಲಿ ಗುಡ್ಡ ತಪ್ಸಾಕ ಏನ ದೊಡ್ಡ ಮಾತಿಲ್ಲ.
ಹ್ಮ್
ಯಾಕಂದ್ರೆ ಕಾಶ್ಮೀರ್, ಜಮ್ಮು ಕಾಶ್ಮೀರ ಒಳಗ ಇಡೀ ವಿಶ್ವದೊಳಗ ಅತಿ ಎತ್ತರದ ಒಂದು ಬ್ರಿಡ್ಜ್ ಅನ್ನ ಕಟ್ಟು, ಬರೇ ಗುಡ್ಡದಾಗ ಐಸ್ನೊಳಗ ರೈಲು ಜನರಿಗೆ ಸೌಕರ್ಯ ಸಿಗ್ಬೇಕಂತ ರೈಲು ಪ್ರಾರಂಭ ಮಾಡ್ತಾರ. ಗೋವಾ ಸೆಕ್ಷನ್, ಮಂಗಳೂರು ಸೆಕ್ಷನ್, ಕೊಂಕಣ್ ರೈಲು ನೀವು ನೋಡಿರ್ಬೋದು. ಒಂದು ಸಾವಿರ ಬರೇ ಬ್ರಿಡ್ಜ್ ಅದಾವಲ್ಲಿ, ಹನ್ ಥೌಸಂಡ್ ಟಾಪ್ ಬ್ರಿಡ್ಜಸ್. ಇಲ್ಲಿ ಬರುವುದು ಒಂದು ಅಥವಾ ಎರಡು ಬ್ರಿಡ್ಜ್ ಬರ್ತಾವ. ಸಾವಿರಾರು ಬ್ರಿಡ್ಜ್ಗಳನ್ನ ನಿರ್ಮಾಣ ಮಾಡಿ ಬೆಂಗಳೂರು ಅಂತ ನಗರದಲ್ಲಿ ಇಪ್ಪತ್ತು ಸಾವಿರ ಕೋಟಿ ಖರ್ಚು ಮಾಡಿ ಮೆಟ್ರೋ ರೈಲನ್ನ ಪೂರಾ ಬ್ರಿಡ್ಜ್ ಮೇಲೆ ಅಡ್ಡಾಡಿಸುವಂತ ಪರಿಸ್ಥಿತಿ ಒಳಗ ನಮ್ಮ ಉತ್ತರ ಕರ್ನಾಟಕದ ಅತ್ಯಗತ್ಯವಾದಂತಹ ಉತ್ತರ ಕರ್ನಾಟಕಕ್ಕೆ ಸ್ವರ್ಣ ಯುಗ ಪ್ರಾರಂಭ ಆಗುವ ಒಂದು ರೈಲ್ವೆ ಮಾರ್ಗ ಇದು ಲೋಕಾಪುರ ಟು ಧಾರವಾಡ. ಇದಕ್ಕೆ ಯಾಕೆ ನಿರ್ಲಕ್ಷ್ಯ, ಸರ್ಕಾರಗಳು ಯಾಕೆ ನಿರ್ಲಕ್ಷ್ಯ ಅಂತ ಹೇಳಿ ನಾವು ಪ್ರಶ್ನೆ ಮಾಡ್ಬೇಕಾಗತ್ತ. ಉದ್ದೇಶ ಎಲ್ಲ ಹೇಳ್ರಿ.
ನಮಸ್ಕಾರ ಎಲ್ಲರಿಗೂ. ಆ, ನಿಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ, ರಾಮದುರ್ಗ ತಾಲೂಕಾ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿಯ ಒಂದು ನೇತೃತ್ವದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ಹನ್ನೆರಡನೇ ತಾರೀಕಿಗೆ ಒಂದು ದೊಡ್ಡ ಪ್ರಮಾಣದಲ್ಲಿ ಚಳವಳಿಯಾಗಿ ಲೋಕಾಪುರದಿಂದ ಧಾರವಾಡದವರೆಗೆ ಒಂದು ಹೊಸ ರೈಲು ಮಾರ್ಗ ಆಗಬೇಕು ಅನ್ನುವಂಥ ಒಂದು ಇಪ್ಪತ್ತು ವರ್ಷದ ಒಂದು ಬೇಡಿಕೆಯನ್ನ ಇಟ್ಕೊಂಡು ಮತ್ತೆ ನಾವು ಚಳವಳಿಯನ್ನ ರಾಮದುರ್ಗದಲ್ಲಿ ಪ್ರಾರಂಭ ಮಾಡಿವಿ. ಆ ಚಳವಳಿಯ ಭಾಗವಾಗಿ ಆ, ಹಲವಾರು ಚುನಾಯಿತ ಪ್ರತಿನಿಧಿಗಳಿಗೂ ಎಲ್ಲರಿಗೂ ಭೇಟಿಯಾಗಿದ್ದಿದೆ. ನಮ್ಮ ಭಾಗದ ಎಂ ಪಿಗಳಾದಂಥ ಜಗದೀಶ್ ಶೆಟ್ಟರ್ ಅವರಿಗೆ ಭೇಟಿಯಾಗಿವಿ, ಆಮೇಲೆ ಸತೀಶ್ ಜಾರಕಿಹೊಳಿ ಅವರಿಗೆ ಭೇಟಿಯಾಗಿವಿ, ಆಮೇಲೆ ಸಂಬಂಧಪಟ್ಟಂಥ ಇಲಾಖೆಯವ್ರಿಗೆ ಭೇಟಿಯಾಗಿವಿ, ಆಮೇಲೆ ರಾಜ್ಯ ಸಚಿವರಾದಂಥ ಸೋಮಣ್ಣ ಅವರಿಗೆ ಭೇಟಿಯಾಗಿವಿ. ಆಮೇಲೆ ಅವರು ವೈಷ್ಣವಿ ಅವ್ರ ಜೊತೆ, ಆ, ಅಶ್ವಿನಿ ವೈಷ್ಣವ್ ಅಂತ ಹೇಳಿ ಕೇಂದ್ರ ಸಚಿವರು, ಅವ್ರ ಜೊತೆ ಮಾತಾಡಿ, ಆ, ಇಲ್ಲ ಅದು ಇನ್ನೊಮ್ಮೆ ಸರ್ವೆ ಆಗುವಂಗೆ ನಾ ಎಲ್ಲರೂ ಮಾತಾಡ್ತೀನಿ ಅನ್ನುವಂಥ ಮಾತನ್ನ ಹೇಳ್ಯಾರ. ಆ ಚಳವಳಿಯನ್ನ ಇನ್ನೂ ಮುಂದಕ್ಕೆ ಒಯ್ಯಬೇಕು, ಟೋಟಲ್ ಆಗಿ ಧಾರವಾಡದವರೆಗೆ ಒಂದು ಹೊಸ ರೈಲು ಮಾರ್ಗ ಆಗಲೇಬೇಕು ಅನ್ನುವಂಥ ಒಂದು ಜನರ ಬಯಕೆ.
ಅದು ಆ, ಈಗ ಆಗುವಂತ ಆಗ್ಲೇಬೇಕದು. ಯಾಕಂತಂದ್ರೆ ಜನರಿಗೆ ಅನುಕೂಲ ಆಗುವಂಥದ್ದಿದೆ ಅದು. ಅದು ಜನರಿಗೆ ಅನುಕೂಲ ಆಗುವಂಥದ್ದು ಇರುವುದರಿಂದ ಅದನ್ನು ಒತ್ತಾಯ ಮಾಡಿ ಚಳವಳಿಯನ್ನ ಮುಂದಕ್ಕೆ ಒಯ್ಯಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆಮೇಲೆ ಒಂದು ನಿಯೋಗ ಏನು ಕೇಂದ್ರ ರೈಲ್ವೆ ಸಚಿವರಾದಂಥ ಅಶ್ವಿನಿ ವೈಷ್ಣವ್ ಏನದಾರ, ಒಂದು ನಿಯೋಗನೂ ಸಹ ರಾಮದುರ್ಗದಿಂದ ಬಾಗಲಕೋಟದಿಂದ ಹೋಗಿ ಅವ್ರಿಗೆ ಭೇಟಿಯಾಗಿ ಅವ್ರಿಗೆ ಕನ್ವಿನ್ಸ್ ಮಾಡಿ ಹೇಳಿ ಬರಬೇಕು ಅನ್ನುವಂಥದ್ದು. ಮತ್ತು ಅವರಿಗೆ ಕೆಲವೊಂದು ದಾಖಲೆಗಳನ್ನು ಕೇಳ್ಯಾರ. ಆ, ರಾಮದುರ್ಗ ಅಂದ್ರೆ ರಾಮನು ಸೀತೆಯವರನ್ನ ಸೀತೆ ಮಾತೆಯನ್ನ ಹುಡ್ಕೊಂತ ಹೋದಂಥದ್ದು ಒಂದು ಆ, ಇತಿಹಾಸ ಇರುವಂತ ಒಂದು ಇದು. ಶಬರಿವನನೂ ಇಲ್ಲಿದೆ, ಆಮೇಲೆ ಶಿವನ ಮೂರ್ತಿ ಇದೆ, ಗೊಡಚಿ ಇದೆ, ಆಮೇಲೆ ಸಿರ್ಸಂಗಿಯ ಕಾಳಿಕಾದೇವಿಯವರ ಒಂದು ಗುಡಿ ಇದೆ, ಆಮೇಲೆ ಯಲ್ಲಮ್ಮ, ಅದು ಮೇನ್ ಯಲ್ಲಮ್ಮನ ದೇವಸ್ಥಾನದ ಭಕ್ತರಿಗೆ ಅನುಕೂಲ ಆಗುವಂಥದ್ದಿದೆ. ಆದ್ರಿಂದ ಇದು ಮಾರ್ಗ ಆಗಬೇಕು ಅನ್ನುವಂಥದ್ದು ಒಂದು ಒತ್ತಾಯದ ಮೇರೆಗೆ ಆ, ನಾವು ಮುಂದೆ ಚಳವಳಿಯ ರೂಪುರೇಷೆಗಳನ್ನ ಯಾವ ರೀತಿಯಲ್ಲಿ ಒಯ್ಬೇಕನ್ನುವಂಥದ್ದು ನಮ್ಮ ಅಧ್ಯಕ್ಷರಾದಂಥ ಕುತುಬುದ್ದೀನ್ ಕಾಜಿ ಅವರ ನೇತೃತ್ವದಲ್ಲಿ ಇವತ್ತು ಸಾಯಂಕಾಲ ನಾಲ್ಕೂವರೆಗೆ ಒಂದು ಮೀಟಿಂಗ್ ಇಟ್ಕೊಂಡಿವಿ. ಅದರ ಭಾಗವಾಗಿ ಇವತ್ತೊಂದು ಪತ್ರಿಕಾಗೋಷ್ಠಿಯನ್ನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದಂಥ ಆ, ರಾಮದುರ್ಗ ತಾಲೂಕಾ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿಯ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಕುತುಬುದ್ದೀನ್ ಕಾಜಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತ ಮಾಡ್ತೀನಿ. ಅದೇ ರೀತಿ ವೇದಿಕೆ ಮೇಲೆ ಇರುವಂತಹ
ರೈಲ್ವೆ ಮಾರ್ಗ ಇದರ ಲಾಭ ಏನು ಅನ್ನೋದು ಮಾತ ಮಾತು ಹೇಳ್ತೀನಿ ನಿಮ್ಗೆ. ತಮಿಳ್ನಾಡು, ಗೋವಾ, ಆಂಧ್ರ, ಮಹಾರಾಷ್ಟ್ರ, ಕೇರಳ ಮತ್ತು ಅಖಂಡ ಕರ್ನಾಟಕದಿಂದ ಬರುವಂತ ಭಕ್ತಾದಿಗಳು ಪ್ರಮುಖವಾದಂಥ ವಿಷಯ ಇದು. ಭಕ್ತಾದಿಗಳು ಇವತ್ತ ಇದ್ರಾಗ ನೋಡಿ ನಾನು ಸ್ವರ ಇದರ ಹೊಣೆಗಾರರು ಯಾರು? ಒಂದ ಹಾದಿ ಅದು. ಇವರೆಲ್ಲರಿಗೆ ಇಲ್ಲೇ ಇದ್ದಂತ ಪವಿತ್ರ ಸ್ಥಳಗಳಿಗೆ ಭೇಟಿ ಕೊಡಾಕ ಅನುಕೂಲ ಒಂದನೇದ್ದು. ಎರಡನೇದು ತೇರದಾಳ, ಜಮಖಂಡಿ, ರಬ್ಕೈ, ಬನಹಟ್ಟಿ, ಮಾಲಿಂಗ್ಪುರ್, ಮುಧೋಳ್, ಲೋಕಾಪುರ್, ಕಲಾದಗಿ, ಬಾಗಲಕೋಟೆ. ಈ ಒಂದು ಬಾಗಲಕೋಟೆ ಜಿಲ್ಲೆಯ ಪ್ರಮುಖ ತಾಲೂಕುಗಳಿಗೆ ನೇರವಾಗಿ ಧಾರವಾಡಕ್ಕೆ ಒಂದು ನೂರ ಇಪ್ಪತ್ತು ಕಿಲೋಮೀಟರ್ ಒಳಗ, ಅಂದ್ರೆ ಎರಡು ತಾಸೊಳಗ ನೇರವಾಗಿ ಧಾರವಾಡಕ್ಕೆ ಸಂಪರ್ಕ ಸಿಗುತ್ತೆ. ಧಾರವಾಡಕ್ಕೆ ಸಂಪರ್ಕ ಸಿಗೋದ್ರಿಂದ ವಿದ್ಯಾಕಾಶಿ ಧಾರವಾಡ, ಹೈಕೋರ್ಟ್ ಪೀಠ ಧಾರವಾಡ ನಮ್ಮ ರೈತರಿಗೆ, ನಮ್ಮ ಭಾಗದ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಅನುಕೂಲ. ಆ ಭಾಗದವರಿಗೆ ನಿಮಗೂ ಅನುಕೂಲ ಅಂದ್ರೆ ಅವ್ರಿಗೂ ಫಾಯ್ದೆ ಆಗತ್ತೆ. ಇದು ಉತ್ತರ ಕರ್ನಾಟಕದ ಅಭಿವೃದ್ಧಿ ಜೀವನಾಡಿ ಇದು. ಅದರಂತೆ ಉದ್ಯೋಗ ನಗರಿ, ಉದ್ಯೋಗ ವ್ಯಾಪಾರಕ್ಕೆ ಹೋಗುವಂತ ಒಂದು ಹುಬ್ಬಳ್ಳಿ. ಆ ಹುಬ್ಬಳ್ಳಿಗೆ ಈ ನಿಮ್ಮ ಮಂದಿ ಹೋಗ್ತಾರ, ನಮ್ಮ ಮಂದಿ ಹೋಗ್ತಾರ. ಇಪ್ಪತ್ತು ರೂಪಾಯಿ ಚಾರ್ಜ್ ನೂರು ಕಿಲೋಮೀಟರ್ ಮಟ್ಟ ರೈಲ್ವೆ. ಈಗ ನೀವು ಬಸ್ಸಿಗೆ ಹೋಗ್ಬೇಕಂದ್ರೆ ನೂರ ಇಪ್ಪತ್ತು ನೂರ ಐವತ್ತು ಇರಬೇಕು ನಮ್ಮ ಲೋಕಾಪುರದಿಂದ. ಹೋಗಿ ಬರ್ಬೇಕಂದ್ರೆ ಒಂದು ಸಾವಿರ ರೂಪಾಯಿ ರೈಲ್ವೆ ಇದಕ್ಕೆ ಖರ್ಚು ಮಾಡ್ಬೇಕಾಗತ್ತೆ, ಟ್ರಾನ್ಸ್ಪೋರ್ಟಿಂಗ್ ಚಾರ್ಜ್. ರೈಲ್ವೆ ಆತಂದ್ರೆ ಐವತ್ತು ರೂಪಾಯಿದಾಗ ಹೋಗಿ ಬಂದ್ಬಿಡ್ತೀವಿ ನಾವು. ಇಂಥ ಎಲ್ಲ ವ್ಯವಸ್ಥೆ ಇರೋದ್ರಿಂದ ಒಂದು ವ್ಯಾಪಾರ, ವಿದ್ಯಾರ್ಥಿ, ಹೈಕೋರ್ಟ್ ಪೀಠಕ್ಕೆ ಅನುಕೂಲ. ಎರಡನೇದು ನಮ್ಮ ಭಕ್ತಾದಿಗಳಿಗೆ, ಬೇರೆ ರಾಜ್ಯಗಳಿಂದ ಬರುವಂಥ ಭಕ್ತಾದಿಗಳಿಗೆ ಅನುಕೂಲ. ಅದರಿಂದ ಜನದಿಟ್ಟಣೆ ಅಂದ್ರೆ ಇವು ನಿಮ್ದು ಅಮಾಸಿ, ಹುಣ್ಣಿ, ಜಾತ್ರೆ ಇರ್ತೈತಿ ಎಲ್ಲ ಮಂದು. ಅವಾಗ ಟ್ರಾಫಿಕ್ ಹತ್ತತ್ತು ಕಿಲೋಮೀಟರ್ ಜಾಮ್ ಇರ್ತೈತಿ ಅಲ್ಲಿ. ಅದನ್ನು ಕೂಡ ಜನದಿಟ್ಟಣೆ ಏನು ವೆಹಿಕಲ್ದು ಜನದಿಟ್ಟಣೆ ಐತೆ, ಅದನ್ನು ತಪ್ಸಕ್ ಸಾಧ್ಯ ಐತಿ. ಇದು ಎರಡನೇ ಫಾಯ್ದೆ. ಮೂರನೇದು ಕಮರ್ಷಿಯಲ್. ಕಮರ್ಷಿಯಲ್ಕ ಎಲ್ಲ ಹೆಸರು ಸುಮ್ಮನೆ ಹೇಳ್ಬಿಡ್ತೀನಿ, ಬರ್ಕೋರಿ ಬಿಡ್ರಿ. ಹದಿನಾಲ್ಕು ಶುಗರ್ ಫ್ಯಾಕ್ಟ್ರಿ ಬರ್ತಾವ್ರಿ. ಹದಿನಾಲ್ಕು ಫ್ಯಾಕ್ಟ್ರಿಗಳು, ಹನ್ನೊಂದು ಶುಗರ್ ಫ್ಯಾಕ್ಟ್ರಿ ಬರ್ತಾವ. ಒಂದು Jamkhandi sugars, Prabhulinge sugars, Nirani sugars, Run sugars, Somaiah sugars, Shamanur sugars, Nandi sugars, Jam sugars, Bilagi sugars, Kedarnath sugars, Sadashiva sugars. ಇದು ಶುಗರ್ ಫ್ಯಾಕ್ಟ್ರಿ ಇದು ಬರೇ. ಆಮೇಲೆ ಸಿಮೆಂಟ್ ಫ್ಯಾಕ್ಟ್ರಿ. ಜೆ.